ಇವಾಗ ಮಾಡ್ತೀಯನೋ Chillychicken?
ಸೂಪರಾಗಿ ಮಾಡ್ತೀನಿ, ತಿಂತಾ ಇದ್ರೆ ಖುಷಿ ಆಗ್ಬಿಡ್ತೀಯ ನೀನು.
ಹಾಂ ಹಾಂ
ನೋಡು, ಅದಕ್ಕೋಸ್ಕರ ನಿನ್ಗೋಸ್ಕರ ಒಂದು ಕೆ ಜಿ chicken ತರಿಸಿದ್ದೀನಿ. ಏನು ಬೇಡ ಇದಕ್ಕೆ, ಜಸ್ಟು ಚಿಲ್ಲಿ ಚಿಕನ್ನು, ಉಪ್ಪು ಅಷ್ಟೇ, ಇನ್ನೇನು ಬೇಡ ನೋಡು.
ಹಾಂ ಹಾಂ ಹಾಂ. ಅಲ್ಲ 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 ಕಣೋ, Chillychicken ಅಂದರೆ Chillychicken ಕೊಟ್ಬಿಡ್ತೀಯ ಹೆಂಗೆ?
ಹಂಗೆಲ್ಲ ಕೊಡಲ್ಲ, ನೀಟಾಗಿ ಮಾಡ್ಕೊಡ್ತೀನಿ ನೋಡು.
ಹಾಂ.
ಫಸ್ಟ್ ಸ್ಟವ್ ಹಂಚ್ಕೋಬೇಕು ಹಿಂಗೆ. ಸ್ಟವ್ ಅಂಟ್ಸ್ಕೊಂಡು ಪಾತ್ರೆ ಇಡಬೇಕು.
ಓಕೆ ಓಕೆ ಓಕೆ.
ಪಾತ್ರೆ ಇಟ್ಟಿದ್ದೀನಾ?
ಹಾಂ
ಪಾತ್ರೆ ಇಟ್ಮೇಲೆ
ಹಾಂ.
ಆಯಿಲು,
ಓಕೆ ಓಕೆ ಓಕೆ. ಎಣ್ಣೆ ಎಷ್ಟಪ್ಪ? ಎಣ್ಣೆ ಒಂದು ಅಂದಾಜಲ್ಲಿ ಹಾಕ್ತಿದ್ಯಾ ಹೆಂಗೆ?
ಎಣ್ಣೆ ಇಲ್ಲ ಇಲ್ಲ ಇಲ್ಲ, ಒಂದು ಮೂರು ಮೂರು ಸ್ಪೂನ್ ಹಾಕಿದ್ದೀನಿ.
ಹಾಂ
ಮೂರು ಟೇಬಲ್ ಸ್ಪೂನ್ ಎಣ್ಣೆ ಇಕ್ತಿದ್ದೀನಿ.
ಹಾಂ ಹಾಂ
ಸ್ವಲ್ಪ ಕಮ್ಮಿ ಮಾಡಿಕೊಂಡು ಅದು ಕಾಯೋವರೆಗೂ ಸುಮ್ಮನೆ ಇರಬೇಕು. ಇವಾಗ ಇಕ್ಕಿ ಚಿಲ್ಲಿ ಎಲ್ಲ ಹಂಗೆ ಹಾಕೋಕ್ಕಾಗಲ್ಲ, ಚೆನ್ನಾಗಿ ಜಜ್ಕೊಂಡು ಹಾಕಬೇಕು ಚಿಲ್ಲಿ ಎಲ್ಲ.
ಹಾಂ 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 ಹಾಂ
ಮನೇಲಿ ನೀವು ಏನಿದ್ರು ಅದನ್ನು ಯೂಸ್ ಮಾಡಿ. ನಾನು ಕಲ್ಲು ಯೂಸ್ ಮಾಡ್ತಾಯಿದ್ದೀನಿ, ಅದು ಪ್ಯಾ ಇದ್ರ ಮೇಲೆ ಇಟ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಕಟ್ ಮಾಡಬಾರ್ದಾ?
ಕಟ್ ಮಾಡಿದ್ರೆ ಅಷ್ಟು ಫ್ಲೇವರ್ ಸಿಗಲ್ಲ, ಖಾರ ಆಗಲ್ಲ.
ಹಾಂ ಹಾಂ.
ಕಟ್ ಮಾಡಿದ್ರೆ ಖಾರ ಜಾಸ್ತಿ ಹಿಡಿಯಲ್ಲ.
ಅದೆಂಗೆ, ಏನು ವ್ಯತ್ಯಾಸ?
ಇವಾಗಾದರೆ ಎಲ್ಲ ಬಿಟ್ಕೊಳ್ಳುತ್ತೆ, ಒಳಗಡೆ ಒಳಗಡೆ ಇರುತ್ತಲ್ಲ, ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ.
ಹಾಂ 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 ಹಾಂ
ಚಿಲ್ಲಿ ಅಂತ ಫ್ಲೇವರು ಗೊತ್ತಾಗುತ್ತೆ.
ಹಾಂ
ಸೇಮ್ ಇವಾಗ ತಿಂದರೆ ನೀನು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಹೆಂಗಿರುತ್ತೋ ಅದೇ ಥರ ಇರುತ್ತೆ ನೋಡ್ಕೊ.
ಹಾಂ ಹಾಂ. ಓಹೋ ಹೋ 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 ಹೋ.
ಚಿಲ್ಲಿ ನಾನು ಒಂದು ಕೆ ಜಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಚಿಲ್ಲಿ ತೊಗೊಂಡಿದ್ದೀನಿ.
ಚಿಲ್ಲಿ. ಹಾಂ ಹಾಂ.
ಇಪ್ಪತ್ತೈದು ಇಪ್ಪತ್ತೈದು ಬೇಕೇ ಬೇಕು ಚಿಲ್ಲಿ, ಅಷ್ಟೊಂದು ಬೇಕು.
ಅಷ್ಟೊಂದು ಬೇಕೇನೋ?
ಇವಾಗ ಎಣ್ಣೆ ಕಾದೈತೆ, ಎಣ್ಣೆಗೆ ಹಾಕೋತಾ ಇದ್ದೀನಿ.
ಹಾಂ ಹಾಂ. ಓಹೋ, ಸೂಪರ್.
ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು ಅದನ್ನ.
ಹಾಂ.
ಹುರಿದ್ಮೇಲೆ ಸ್ವಲ್ಪ ಫ್ಲೇವರೆಲ್ಲ ಎಣ್ಣೆಗೆಲ್ಲ ಬಿಟ್ಕೊಂಡು
ಹ್ಞೂ. ಹಾಂ
ನಾವಿದನ್ನು ಗ್ರೇವಿ ಥರನಾದರೂ ಮಾಡ್ಕೋಬೋದು, ಇಲ್ಲ ಥಿಕ್ನೆಸ್ ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಮಾಡ್ಕೋಬೋದು.
ಹಾಂ.
ಯಾವ ಥರನಾದರೂ ಓ ಎಲ್ಲ ತಿನ್ಬೋದು.
ಚಪಾತಿ ರೈಸ್ ಎಲ್ಲ ತಿನ್ಬೋದಾ ಇದರಲ್ಲಿ?
ಫೈನಲ್ ಫೈನಲಾಗೆ ಒಂದು ರಾಮಬಾಣ ಅಂತಾರಲ್ಲ, ಆ ಥರ ಒಂದು ರಾಮಬಾಣ ಹಾಕ್ತೀನಿ ಇದಕ್ಕೆ ಫೈನಲ್ ಟಚ್ಚು.
ಹ್ಞೂ. ಹೌದಾ?
ಇವಾಗ ಹೇಳಲ್ಲ, ಅದು ಬೇಕಂದರೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಹಾಂ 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 ಹಾಂ. ಒಂದು ಕೆ ಜಿ ಚಿಕನ್ಗೆ ಇಪ್ಪತ್ತೈದು ಮೆಣಸಿನ್ಕಾಯಿ.
ಇಪ್ಪತ್ತರಿಂದ ಇಪ್ಪತ್ತೈದು, ಜಾಸ್ತಿ ಖಾರ ತಿನ್ನೋದಾದರೆ ಇಪ್ಪತ್ತೈದು, ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕೋಬೋದು.
ಹಾಂ. ಹ್ಞೂ ಹ್ಞೂ.
ಅರಿಶಿನ ಹಾಕಂತ ಇದ್ದೀನಿ.
ಹಾಂ. ಎಷ್ಟು ಅರಿಶಿನ ಎಷ್ಟು ಹಾಕಬೇಕು?
ಅರಿಶಿನ ಅದೆಲ್ಲ ಅಳತೆ.
ಹಾಂ ಹಾಂ.
ಉಪ್ಪು ನಮ್ಗೆ ಎಷ್ಟು ಕಲ್ಲು, ಯಾವತ್ತೂ ಕಲ್ಲುಪ್ಪೇ ಹಾಕಬೇಕು.
ಕಲ್ಲುಪ್ಪು ಹಾಕ್ದಾಗಿದೆ ಅಂದೆ ಮತ್ತೆ? ಹಾಂ
ಕಲ್ಲುಪ್ಪು ಹಾಕಿದ್ರೆ ಟೇಸ್ಟ್, ಉಪ್ಪಿಗೆ ಉಪ್ಪಲ್ಲೂ ಟೇಸ್ಟು ಕಲ್ಲುಪ್ಪು ಪುಡಿ ಉಪ್ಪಿಗಿಂತ.
ಹಾಂ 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 ಹಾಂ.
ಅಳತೆ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದು,
ಓಕೆ ಓಕೆ. ಒಟ್ಟಿನಲ್ಲಿ ಕಲ್ಲು.
ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು.
ಹಾಂ
ಮಾಮೂಲಿ ಇವಾಗ chicken ಬೇರೆ ಐಟಮ್ ಎಲ್ಲ ಮಾಡಲ್ವಾ, ಗೊತ್ತಾಗುತ್ತೆ ಅಷ್ಟು ಹಾಕ್ಬೇಕು.
ಹಾಂ. ಒಟ್ನಲ್ಲಿ ಕಲ್ಲುಪ್ಪು ಹಾಕಬೇಕು, ಮೆಣಸಿನ್ಕಾಯಿನ ಜಜ್ಜಿ ಹಾಕಬೇಕು.
ಜಜ್ಜ ಹಾಕಬೇಕು.
ಇವೆಲ್ಲ ರುಚಿ ಹೆಚ್ಚಿಸುತ್ತೆ.
ಹೌದು,
ಇದೊಂಥರ nattystyle ಥರ ಆಯಿತು.
ಇದು nattystyle ಇದು. ಇವಾಗ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ.
ಸೊ ಹಾಂ ಹಾಂ
ನೀರು ಬಿಸಿನೀರು ಹಾಕ್ತೀನಿ, ತಣ್ಣೀರು ಯೂಸ್ ಮಾಡಬಾರ್ದು. ಇವಾಗ ಪ್ಲೇಟ್ ಮುಚ್ಚಿಬಿಡೋದು ಅಷ್ಟೇ.
ಹ್ಞೂ
ಇಲ್ಲಾಂದ್ರೂ ಹತ್ತರಿಂದ ಹದಿನೈದು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಲಿ.
ಹಾಂ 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 ಹ್ಞೂ ಸೊ ಹತ್ತು ನಿಮಿಷ ಚೆನ್ನಾಗಿ ಬೆಂದಿದೆಯಲ್ಲ,
ಹದಿನೈದು ನಿಮಿಷ, ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಬೇಕು.
ಹದಿನೈದು ನಿಮಿಷ.
ಹದಿನೈದು ನಿಮಿಷ ಬೆಂದಿದೆ ಇವಾಗ ಚಿಕನ್ನು.
ಹಾಂ, ಇದು ನೀರು ಹಾಕಿದ ನೀರು ಅಷ್ಟೇನಾ ಅಥವಾ ಅದು ನೀರು ಬಿಟ್ಕೊಂಡು?
ಅದು ನೀರು ಸ್ವಲ್ಪ ಬಿಟ್ಕೊಳ್ಳುತ್ತೆ.
ಹಾಂ ಹಾಂ
ನಂಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡಿರೋದು ಅಷ್ಟೇ.
ಹಾಂ ಹಾಂ
ಗ್ರೇವಿ ಬೇಡ ಅಂದರೆ ಸ್ವಲ್ಪ ನೀರು ಹಾಕೊಳ್ಳಿ, ಗ್ರೇವಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ಳಿ, ಅದರಲ್ಲಿ ಏನಿಲ್ಲ.
ಹಾಂ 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 ಈಗ ಬೆಂದಿದೆಯಾ ಚಿಕನ್ನು?
chicken ಬೆಂದಿದೆ.
ಹಾಂ ಹಾಂ
ಇವಾಗ ಹೇಳಿದ್ನಲ್ಲ ನಾನು ತಿಕ್ಕಾಗಬೇಕು ಅಂತ.
ಹಾಂ ಹ್ಞೂ
ಇಲ್ಲಿ ನೋಡಿ, ಇದೆ ಕಾರ್ನ್ಫ್ಲೋರ್. ಇದು ಎರಡು ಟೇಬಲ್ ಸ್ಪೂನ್ ರಾಮಬಾಣ, ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ.
ಹಾಂ ಓ, ರಾಮಬಾಣ. ಹಾಂ
ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು
ಹಾಂ ಕಾರ್ನ್ಫ್ಲೋರ್ ಯಾಕೆ ಹಾಕ್ತಾ ಇರೋದು ಇವಾಗ?
ಇವಾಗ ತಿಕ್ಕಾಗಲಿ. ಗ್ರೇವಿ ಇದೆಯಲ್ಲ, ಇಲ್ಲಿ ನೀರು ಥರ ಇದೆಯಲ್ಲ, ಈ ಗ್ರೇವಿ ತಿಕ್ಕಾಗಬೇಕು ಅಂತ ಕಾರ್ನ್ಫ್ಲೋರ್ ಹಾಕೋದು.
ಹಾಂ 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 ಹಾಂ
ಇದು ಜಾಸ್ತಿನೂ ಹಾಕೋರು, ಜಾಸ್ತಿ ಆದರೆ ಗ್ರೇವಿ ಥರ ಜಾಸ್ತಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ.
ಹಾಂ ಹ್ಞೂ ಹ್ಞೂ
ಇವಾಗ ಗೊತ್ತಾಯ್ತಾ ಗ್ರೇವಿ ತಿಕ್ಕಾಯ್ತಾ?
ಹ್ಞೂ ಹೌದೌದು,
ಗೊತ್ತಾಗ್ತಾ ಇದೆಯಾ ಡಿಫ್ರೆನ್ಸು?
ಗೊತ್ತಾಗ್ತದೆ ಗೊತ್ತಾಗ್ತದೆ.
ನೋಡಿ, ಗ್ರೇವಿ ತಿಕ್ಕಾಯಿತು. ಗ್ರೇವಿ ಚಪಾತಿಗೆ,
ಹ್ಞೂ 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 ಹ್ಞೂ
ರೈಸ್ಗೆ, ಯಾವುದಕ್ಕೆ ಬೇಕಾದ್ರೂ ಚೆನ್ನಾಗಿರುತ್ತೆ. Chillychicken ಎಷ್ಟು ಈಸಿ ಅಲ್ವಾ?
ಓಹ್, ತುಂಬ ಇದೆ.
ಎರಡು ನಿಮಿಷ ಅದು ಚೆನ್ನಾಗಿ ಕಲಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಮುಗೀತು ಅಷ್ಟೆ.
ಹ್ಞೂ
ಅಂದರೆ ಜಾಸ್ತಿ ಇದು ಹಾಕಿದ್ಮೇಲೆ ಜಾಸ್ತಿ ಬೇಯ್ಸಕ್ಕೆ ಹೋಗ್ಬಾರ್ದು. ಗ್ರೇವಿ ಎಲ್ಲ ಇರುತ್ತಲ್ಲ, ಇದು ಗ್ರೇವಿ ಎಲ್ಲ ಇದಾಗ್ಬಿಡುತ್ತೆ, ಕೆಳಗಡೆ ತಳ ಹಿಡಿಯೋದು ಆ ಥರ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಜಾಸ್ತಿ ಬೇಯ್ಸಕ್ಕೆ ಹೋಗ್ಬಾರ್ದು, ಒಂದು ಎರಡು ನಿಮಿಷ ಅಷ್ಟೇ. ಈ ಥರ ಮಾಡ್ತಾನೆ ಇರಬೇಕು.
ಹ್ಞೂ
ಈ ಥರ ಮಾಡಿ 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 ಎರಡು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಪೈಸಿ Chillychicken ರೆಡಿ ಅಷ್ಟೇ, ಫಿನಿಶ್.
ಹಾಂ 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 ಓ, ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ಎಷ್ಟು ಸರಳವಾಗಿ ಈ ಚಿಲ್ಲಿ ಚಿಕನ್ನ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನಿಮ್ಮ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.